ಪ್ರಿಯಾಂಕ್ ಖರ್ಗೆ ಅವರು ಹೇಳಿರೋದ್ರಲ್ಲಿ ತಪ್ಪೇನಿಲ್ಲ. ಅವ್ರು ಏನು ಹೇಳಿದ್ದಾರೆ, ಆರ್ ಎಸ್ ಎಸ್ ಸಮಾವೇಶಗಳನ್ನು ಮಾಡಬೇಕಾದ್ರೆ ಸರ್ಕಾರಿ ಸ್ವತ್ತನ್ನು ಬಳಸಬೇಡಿ, ಸರ್ಕಾರಿ ಜಾಗಗಳಲ್ಲಿ ಮಾಡಬೇಡಿ, ಒಂದು ವೇಳೆ ಮಾಡಲೇಬೇಕಂದ್ರೆ ಅನುಮತಿ, ಸರ್ಕಾರದ ಅನುಮತಿ ತಗೊಂಡು ಮಾಡಿ ಅಂತ ಹೇಳಿದ್ದಾರೆ. ಅದನ್ನು ಬಿಟ್ಟು ತಪ್ಪಾಗಿ ನಾವು ಅರ್ಥೈಸುವಂಥ ಸುದ್ದಿ ಏನಲ್ಲ.
ಅಲ್ಲ, ಮುಸಲ್ಮಾನರು ಈಗ ಸರ್ಕಾರಿ ಜಾಗಗಳನ್ನ ಬಳಸ್ಕೊಳ್ತಾರೆ, ನಮಾಜ್ ಮಾಡುವಾಗಲಿ ಹಬ್ಬಗಳಲ್ಲಾಗ್ಲಿ, ಅವರಿಗೆ ಒಂದು ನ್ಯಾಯ, ಇವರಿಗೆ ಒಂದು ನ್ಯಾಯ ಅಂತ.
ಕಾನೂನು ಎಲ್ಲರಿಗೂ ಒಂದೇ. ನಮ್ಮ ಒಂದು ದೇಶ ಪ್ರೇಮ, ದೇಶ ಇದರ ವಿಚಾರದಲ್ಲಿ ಬಂದಾಗ ನಾವು ಹಿಂದೂಗಳು ಮುಸ್ಲಿಮರು ಅಂತ ಹೋದಾಗ ಕಾನೂನನ್ನ ಎಲ್ಲರೂ ರಕ್ಷಿಸಬೇಕು, ಕಾನೂನನ್ನ ಎಲ್ಲರೂ ಪಾಲಿಸಬೇಕು. ಅದರಿಂದ ಯಾರು ಮುಸ್ಲಿಮರಾಗಲಿ ಆರ್ ಎಸ್ ಎಸ್ ಆಗಲಿ ಸರ್ಕಾರದ ಅನುಮತಿ ತಗೊಂಡು ಸರ್ಕಾರಿ ಜಾಗಗಳನ್ನ ಬಳಸಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅದರಿಂದ ಕಾನೂನು ಎಲ್ಲರಿಗೂ ಒಂದೇ, ಮುಸ್ಲಿಮರಿಗೆ ಬೇರೆ ಅವ್ರು ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಆರ್ ಎಸ್ ಎಸ್ ಅವ್ರು ಮಾಡಬಾರ್ದು ಅನ್ನೋ ಉದ್ದೇಶ ನಮ್ಮದಲ್ಲ.
ಹ್ಮ್
ನಮ್ಮದು ಉದ್ದೇಶ ಕಾನೂನಿಗೆ ಎಲ್ಲರೂ ತಲೆ ಬಾಗಬೇಕು, ಕಾನೂನನ್ನು ಗೌರವಿಸಬೇಕು. ಸರ್ಕಾರ ಏನು ಒಂದು ಸುತ್ತೋಲೆಯನ್ನು ಮಾಡುತ್ತೆ, ಪರ್ಮಿಷನ್ ತೊಗೊಬೇಕು ಅಂತ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಹೇಳಿದ್ದಾರೆ, ಅದನ್ನು ಪರ್ಮಿಷನ್ ತೊಗೊಂಡು ಮಾಡಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಇದು ಮುಸ್ಲಿಂ ಸಮುದಾಯಕ್ಕೂ ಅನ್ವಯಿಸುತ್ತೆ.
ಎಲ್ಲರಿಗೂ ಎಲ್ಲರಿಗೂ ಒಂದೇ. ಇಲ್ಲಿ ನಾನು ಯಾವಾಗಲೇ ಹೇಳಿದೆ ನಿಮಗೆ, ಹಿಂದೂ ಮುಸ್ಲಿಂ ಅನ್ನೋ ಪದ ಅಲ್ಲ ಇದು. ಯಾವ ಸಭೆ ಸಮಾರಂಭ ಮಾಡಬೇಕು, ನೀವು ಸಂಘಟನೆ ಮಾಡ್ತಕ್ಕಂಥವ್ರು, ನಿಮ್ಮ ಒಂದು ಸ್ವ ಇಚ್ಛೆಯಿಂದ ಮಾಡ್ತಕ್ಕಂಥವ್ರು, ಅದು ಮುಸ್ಲಿಂ ಆಗಿರ್ಬೋದು ಹಿಂದೂಗಳಾಗಿರ್ಬೋದು, ಏನು ಕಾನೂನಿಗೆ ಗೌರವ ಕೊಟ್ಟು ಕಾನೂನಿನಲ್ಲಿ ಏನು ಇದಿದೆ ಅದನ್ನು ರಕ್ಷಣಾತ್ಮಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಕಾನೂನಿಗೆ ಎಲ್ಲರೂ ಒಂದೇ.
ಯಲಹಂಕ ವಿಧಾನಸಭಾ ಕ್ಷೇತ್ರದ ಈಗ ಕೆ ಡಿ ಪಿ ಸದಸ್ಯರಾದ್ಮೇಲೆ ಸಂಘಟನೆಯಲ್ಲಿ ಒಂದಷ್ಟು ಬದಲಾವಣೆ ಆಗುತ್ತೆ ಅಂತ ಎಲ್ಲರೂ ನಿರೀಕ್ಷೆ ಇಟ್ಕೊಂಡಿದ್ರು. ಏನಾದರೂ ಬದಲಾವಣೆ ಆಗ್ತಿದೆಯಾ?
ಈಗ ಆಗ್ತಾ ಇದೆ, ನಿಮಗೆ ಗೊತ್ತಿರಬೇಕು, ಮೊನ್ನೆ ರಾಜನಗುಂಟೆನಲ್ಲಿ ಸೇರ್ಪಡೆ ಕಾರ್ಯಕ್ರಮ ಆಗಿದೆ, ಮಾಚೋಳಿನಲ್ಲಿ ಸೇರ್ಪಡೆ ಕಾರ್ಯಕ್ರಮ ಆಗಿದೆ. ಆದ್ದರಿಂದ ಇನ್ನೂ ಸಾಕಷ್ಟು ಸೇರ್ಪಡೆ ಕಾರ್ಯಕ್ರಮಗಳ ಜೊತೆಯಲ್ಲಿ ಈಗ ನಮ್ಮದು ಏನಾಗಿದೆ, ಬಿ ಎಲ್ ಒ ಟೂಸ್ ಅಂತ ಮಾಡಿದ್ದೀವಲ್ಲ, ಈಗ ಯಲಹಂಕ ಕ್ಷೇತ್ರದಲ್ಲಿ ದಾಸನಪುರ ಹೋಬಳಿ ನಂಬರ್ ಒನ್ ಎಲ್ಲ ಕಾಯ ಮುಗಿದಿದೆ, ಅರ್ಥ ಆಯ್ತಾ? ಆದ್ದರಿಂದ ಈಗ ಏನಾಗಿದೆ, ಸಂಘಟನೆಗೆ ಒತ್ತು ಕೊಟ್ಟಾಗ ನಾಯಕರುಗಳಲ್ಲಿ ಇಲ್ಲದೆ ಕಾರ್ಯಕರ್ತರೆಲ್ಲೂ ಹೋಗಿಲ್ಲ, ಕಾರ್ಯಕರ್ತರು ಇದ್ದರು, ನಾಯಕರುಗಳಿಲ್ಲದೆ ತೊಂದರೆ ಆಗಿತ್ತು. ಈಗ ನಾಯಕರುಗಳೆಲ್ಲ ಬಲ ಕೊಡ್ತಾ ಇರೋದ್ರಿಂದ ಪ್ರತಿಯೊಬ್ಬರು ಈ ಒಂದು ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸ್ತಾ ಇದ್ದಾರೆ. ಈಗ ಏನು ಬಿ ಎಲ್ ಒ ಟೂನ ಒಂದು ಸಭೆ ಇತ್ತೀಚೆಗೆ ಇನ್ನೇನು ಕೆಲವೇ ದಿನಗಳು ಕರಿತೀವಿ. ಆ ಬಿ ಎಲ್ ಒ ಟು ಆದ ನಂತರ ಪ್ರತಿ ಬೂತ್ಗೂ ಹತ್ತತ್ತು ಜನ, ಒಂದು ಬೂತನ್ನ ಕಾಯುವಂಥ ಪರಿಸ್ಥಿತಿಗೆ ನಾವು ಹತ್ತತ್ತು ಜನ ಮೆಂಬರ್ಗಳನ್ನ ಮಾಡ್ತಾ ಇದ್ದೀವಿ. ಈ B L O two complete ಆದಮೇಲೆ ನೆಕ್ಸ್ಟ್ ಅದೇ ಪ್ರೋಗ್ರೆಸ್. ಈಗ ಹತ್ತಾದರೆ ನಿಮಗೆ ಗೊತ್ತಿರಬೇಕು, ಈಗ ಒಂದು ಬೂತ್ಗೆ ಹತ್ತತ್ತಾದರೆ ಒಂದು ಊರಿಗೆ ಎಷ್ಟು ಜನ, ಎಷ್ಟು ಬೂತಲ್ಲಿ ಏನಾಯಿತು, ಒಂದು ಪಂಚಾಯತಿಗೆ ಎಷ್ಟು ಬೂತ್ ಆಯಿತು ಅನ್ನೋ ನಿಮ್ಗೆ ಗೊತ್ತಾಗುತ್ತೆ. ಕಾರ್ಯಕರ್ತರು ಆಟೋಮೆಟಿಕ್ಕಾಗಿ ನಾವು ಜಾಯ್ನ್ ಆಗ್ತಾ ಇದ್ದೀವಿ. ಅದರಿಂದ ಈ ಒಂದು ಸಂಘಟನೆ ಒಲವು ತೋರ್ತಾ ಇದೆ. ಇನ್ನೇನು ಎಲ್ಲ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಎಲೆಕ್ಷನ್ಗಳು ಬರ್ತಾ ಇದೆ, ಗ್ರಾಮ ಪಂಚಾಯತಿ ಅಧಿಕಾರ ಮುಗೀತಾ ಇದೆ. ಅವರೆಲ್ಲ ಇವಾಗ ಒಗ್ಗಟ್ಟಿನಿಂದ ಇವಾಗ ಕೆಲಸ ಮಾಡ್ತಾ ಇದ್ದಾರೆ. ಈಗ ನಾನು ಮುಂದೆ ತಾನು ಮುಂದೆ ಅಂತ ಬರ್ತಾ ಇದ್ದಾರೆ. ಈಗ ಮೊನ್ನೆ ನೀವು ಮೊನ್ನೆ ಸಭೆ ಕರೆದಿದ್ರು, ಮ ನೋಡಿ ನಿಮ್ಗೆ ಗೊತ್ತಿದೆ ಏನೋ, ಬಿ ಬಿ ಎಂ ಪಿ ಇದು ಏನು ಬಿ ಜಿ ಬಿ ಎ ಗ್ರೇಟರ್ ಬೆಂಗಳೂರು ಅಥಾರಿಟಿನಲ್ಲಿ ಬೆಂಗಳೂರು ಉತ್ತರ ವಲಯದಿಂದ ಆಕಾಂಕ್ಷಿಗಳನ್ನು ಕರೆದಿದ್ರು. ಎಷ್ಟು ಜನ ಅಪ್ಲಿಕೇಶನ್ ಕೊಡೋದು, ನಾನು ಮುಂದೆ ತಾನು ಮುಂದೆ ಮುಂದೆ ಬರ್ತಾ ಇದ್ದಾರೆ. ಪಕ್ಷಾತೀತವಾಗಿ ಅಲ್ಲಿ ಎಲ್ಲರೂ ಯಾವ ಪಕ್ಷ ಅಂತ ಅವರು ಇಲ್ವೇ ಇಲ್ಲ. ಕಾಂಗ್ರೆಸ್ಸಿಗೆ ನಾನು ಸೇರ್ಪಡೆ, ನಾನು ಬರ್ತಾ ಇದ್ದೀನಿ ಅಂತ ತುಂಬ್ತಾ ಇದೆ. ಈಗ ಆಲ್ರೆಡಿ ಏನಾಗಿದೆ, ಈಗ ಮೊನ್ನೆ ಯಾವುದೋ ಒಂದು ಸುದ್ದಿ ಓದಿದೆ ನಿಮ್ಮಲ್ಲಿ ಜನಶಕ್ತಿ ನ್ಯೂಸಲ್ಲೇ, ಏನೋ ಹಿಂಗೆ ಹಿಂಗಾಗೋಗಿ ಯಾವುದೋ ಒಂದು ಪಂಚಾಯತಿನಲ್ಲಿ ಅಧ್ಯಕ್ಷರು, ಅದು ಒತ್ತಡ ಏನೋ ಈ ಒತ್ತಡದಿಂದ ಪಾಪ ಅವರು ವಿಧಿ ಇಲ್ಲ. ಈಗ ಏನಂದರೆ ಈ ಜನಸಾಮಾನ್ಯರಿಗೆ ನೆಮ್ಮದಿ ಆಗಿಬಿಟ್ರೆ ಅವರು ಅದೇ ಆಡಳಿತ ಮಾಡ್ತಾರೆ, ನೆಮ್ಮದಿ ಇಲ್ಲಲ್ಲ ಅವ್ರಿಗೆ. ಸೊ ಅದಕ್ಕೆ ಏನು ಮಾಡ್ತಾರೆ, ನೆಮ್ಮದಿ ಕಂಡ್ಕೊಳ್ಳೋಕೆಲ್ಲ ಒಂಥರ ಸೇಫರ್ ಸೈಡು ಆಟ ಆಡ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ.
ಹ್ಮ್ ಹ್ಮ್
ಅದರಿಂದ ನಾನು ಏನು ಹೇಳ್ತಾ ಇದ್ದೀನಿ, ಇವತ್ತಿನ ಪರಿಸ್ಥಿತಿನಲ್ಲಿ ಕಾಂಗ್ರೆಸ್ಗೆ ಒಳ್ಳೆ ಸುದಿನ ಇದೆ.
ದಾಸನಪುರ ಹೋಬಳಿಯಲ್ಲಿ ಸೇರ್ಪಡೆ ಕಾರ್ಯಕ್ರಮಗಳೇನಾದ್ರು?
ಖಂಡಿತ ಆಗತ್ತೆ. ಇನ್ನೇನು ಕೆಲವೇ ದಿನಗಳಲ್ಲಿ ಸೇರ್ಪಡೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ದೊಡ್ಡ ದೊಡ್ಡವರು ಇವತ್ತೇನು ನಮ್ಮನ್ನು ಎಲ್ಲ ಯಾವ್ಯಾವುದೋ ಒಂದು ಇರುಸು ಮುರುಸಿನಿಂದ ಆಚೆ ಹೋಗಿದ್ರು ಅವರೆಲ್ಲ ಬರ್ತಾ ಇದ್ದಾರೆ.
ಸೇರ್ಪಡೆ ಸಮಾರಂಭ ಸದ್ಯದಲ್ಲೇ ಮಾಡ್ತೀವಿ.
ಖಂಡಿತ ಆಗುತ್ತೆ.